ಕನ್ನಡದ ಹಿರಿಯ ಹಾಸ್ಯ ಸಾಹಿತಿ, ವಿಜ್ಞಾನ ಲೇಖಕ, ಪ್ರಸಿದ್ಧ ವೈದ್ಯ ಆದಂಥ doctor Shivaram M B B S ಓದ್ತಾ ಇದ್ರಂತೆ. ಮನೆಯಲ್ಲಿ ಬಡತನ, ತುಂಬಾ ಬಡತನ. ಮತ್ತೊಬ್ಬರ ಮುಂದೆ ಹಲ್ಗಿಂಚ್ಕೊಂಡು ನಿಂತ್ಕೊಳ್ಳೋದು, ದಾನ ಕೇಳೋದು ಅವ್ರಿಗೆ ಇಷ್ಟ ಇಲ್ಲ. ಸಾಕು ನಾನು ಕಲಿಯೋದು, ಮೂರು ವರ್ಷ ಕಲ್ತಿದ್ದೇನೆ ಮೆಡಿಕಲ್, ಇನ್ನೆರಡು ವರ್ಷ ಆದ್ರೆ ಡಾಕ್ಟರ್ ಆಗಿಬಿಡ್ತೀನಿ. ಆದ್ರೆ ಮನೆಯಲ್ಲಿ ಪರಿಸ್ಥಿತಿ ಕಷ್ಟ ಇದೆಯಲ್ಲ, ಏನ್ ಮಾಡೋದು, ಮೆಡಿಕಲ್ ಕಾಲೇಜ್ ಬಿಟ್ಬಿಡ್ತೀನಿ, ಏನೋ ಜೀವನ ಮಾಡ್ಬೇಕಲ್ಲ, ಏನ್ ಮಾಡ್ಬೇಕು ಅಂದ್ಕೊಂಡಾಗ ಒಬ್ರು ಭವನಾನಿ ಅನ್ನೋರೊಬ್ರು ಮುಂಬೈದಿಂದ ಬಂದವರು, ಅವ್ರು ಸಿನಿಮಾ ಮಾಡ್ತಾ ಇದ್ರು. ಸಿನಿಮಾಗೆ ನಾಯಕ ಪಾತ್ರಕ್ಕೆ ಹುಡುಗರು ಹುಡುಗರು ಯಾರಿದ್ದಾರೆ ನೋಡ್ಬೇಕು ಅಂತ ಪೇಪರ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಂತೆ. ನೂರಾರು ಜನ ಕಳಿಸಿದ್ರು. ಇವ್ರು ಯಾರು ಅನ್ಕೊಂಡು ಟ್ರೈ ಮಾಡೋಣ, ನಮ್ಗೆ ಆದ್ರೆ ನೋಡೋಣ ಅಂತೇಳಿ ತಮ್ಮ ಫೋಟೋಗಳನ್ನೆಲ್ಲ ಕಳಿಸಿದ್ರು. ನೋಡೋಕೆ ಚೆನ್ನಾಗಿದೆ, ಎತ್ತರದ ಆಳು, ಫೋಟೋ ಕಳಿಸಿದ್ರಂತೆ. ಭವನಾನಿಯವರು ಇವ್ರು ಈ ಥರ ಇಷ್ಟ ಆಯ್ತು, ಕರೆಸಿ ಅವ್ರನ್ನ ಅಂದ್ರು. ಆ ಥರ ಮಾತಾಡಿದ್ರು. ಮಾತಾಡ್ಬಿಟ್ಟು ಒಂದು ಮಾಡ್ಬಿಡಿ, ರೆಕಾರ್ಡ್ ಮಾಡ್ಬಿಡಿ ನೋಡೋಣ, ಪಿಕ್ಚರ್ ಹ್ಯಾಕ್ ಕಾಣುತ್ತೆ ಮುಖ ಇವ್ರದ್ದು ನೋಡ್ಬೇಕಾಗತ್ತೆ, ಕ್ಯಾಮ್ರಾ ಸೆಟ್ ಆಗತ್ತಾ ಮುಖ ನೋಡ್ಬೇಕು ಅಂತ. ಆ ನಾಯಕ ನಟಿ ಜೊತೆಗೆ ಸಣ್ಣ ಸೀನ್ ಮಾಡೋಕೆ ಹೇಳಿದ್ರು. ಅದು ಚೆನ್ನಾಗಿತ್ತು. ಭವನಾನಿಯವ್ರಿಗೆ ಇಷ್ಟ ಆಯ್ತು. ಆಯ್ತಪ್ಪ, ನೀನ್ ತಗೋತೀನಿ, ಕೆಲ್ಸಕ್ಕೆ ಬಂದ್ಬಿಡು. ಅವಾಗೆಲ್ಲ ನಟರಿಗೆಲ್ಲ ತಿಂಗಳ ಸಂಬಳ ಅವಾಗ, ಈಗ ನಾವು ಈಗ ನಂಗೆ ಕೋಟಿಗಟ್ಟಲೆ ವ್ಯವಹಾರ ಇಲ್ಲ, ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಅಂತ ಗೊತ್ತಾಯ್ತು. ಆ ಒತ್ತಾದ ಕಾಲದಲ್ಲಿ ಮತ್ತೊಂದು ಬೇರೆ ಸಿನಿಮಾ ಮಾಡಂಗಿಲ್ಲ ಅವ್ರು, ಇವ್ರೊಬ್ಬರದೇ ಸಿನಿಮಾ ಮಾಡ್ಬೇಕು. ಒಪ್ಕೊಂಡ್ರಿ ಇವ್ರು, ಅಡ್ಡಿ ಇಲ್ಲ, ಮೆಡಿಕಲ್ ಹೋದ್ರೆ ಹೋಗ್ಲಿ, ಏನ ಬದೇ ಬದುಕು ಪರಿಸ್ಥಿತಿ ನಡಿಬೇಕಲ್ವಾ, ಇಪ್ಪತ್ತೈದು ರೂಪಾಯಿ ಅಂದ್ರೆ ಪರವಾಗಿಲ್ಲ, ತಿಂಗಳಿಗೆ ಜೀವನ ನಡೀತದೆ ಅನ್ಕೊಂಡ್ರು. ಅವ್ರು ಹೇಳಿದ್ರಂತೆ, ಆಯ್ತಪ್ಪ ಸೆಲೆಕ್ಷನ್ ಆಗಿದೆ, ಲೆಟರ್ ಕಳಿಸ್ತೀನಿ, ಬಂದು ತೊಗೊಂಬಿಡು, ಆಮೇಲೆ ಶೂಟಿಂಗ್ ಶುರು ಮಾಡೋಣ ಅಂತ ಹೇಳಿದ್ರು ಭವನಾನಿಯವರು. ಇವ್ರು ಸಂತೋಷವಾಗಿ ಮನೆಗೆ ಹೋದ್ರು. ಮುಂದೆ ಒಂದು ವಾರದಲ್ಲಿ ಪತ್ರ ಬಂತು, ನೀ ನಾಯಕ ನಟ ಅಂತ ನಿಮ್ನ ಆರಿಸಿದೀವಿ, ಬಂದು ಅಪಾಯಿಂಟ್ಮೆಂಟ್ ಆರ್ಡರ್ ತೊಗೊಂಡು ಹೋಗ್ಬಿಡಿ, ಎಗ್ರಿಮೆಂಟ್ ಸೈನ್ ಮಾಡ್ಬೇಕಲ್ಲ ಅಲ್ಲಿ ಮಾಡುವುದು. ಆ ದಿಲ್ ಖುಷ್ ಅಂತ ಹೆಸರು ಆ ಕಚೇರಿಗೆ. ಅಲ್ಲಿ ಹೋದ್ರು ಶಿವರಾಮ್. ಅಲ್ಲಿ ಹೋಗಿ ಹೋಗ್ತಾರೆ, ಒಳಗಡೆ ಟಿ ಪಿ ಕೈಲಾಸಂ ಕೂತಿದ್ದಾರೆ. ಕನ್ನಡದ ಖ್ಯಾತ ನಾಟಕಕಾರರು, ಅದ್ಭುತ ಅಸ್ಖಲಿತ ಪ್ರತಿಭೆ ಅದು. ಕೈಲಾಸಂ ಕೂತಿದ್ದಾರೆ. ಇವ್ರು ನೋಡಿದ್ರು ಶಿವರಾಮನ, ನೀನೇನ್ ಮಾಡ್ತೀಯ ಇಲ್ಲಿ, ಇಲ್ಲಿ ಯಾಕೆ ಬಂದ್ಯೋ ಅಂತ ಕೇಳಿದ್ರಂತೆ. ಏನಿಲ್ಲ, ಹಿಂಗೆ ಬಡತನ ಇತ್ತು, ಕಷ್ಟ, ನಿಮ್ಗೆ ಗೊತ್ತಲ್ಲ, ಕೈಲಾಸಂ ಅವ್ರಿಗೆಲ್ಲ ಗೊತ್ತು ಶಿವರಾಮ್ ಬಗ್ಗೆ. ಅದಕ್ಕೆ ನಾನು ಕೆಲ್ಸಕ್ಕೆ ಒಪ್ಕೊಂಡಿದ್ದೀನಿ, ನಾಯಕ ನಟ ಅಂತ ಆರಿಸಿದಾರೆ ನನ್ನ, ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರಂತೆ, ಜೀವನ ನಡೀತದೆ, ಅದಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ತೊಗೊಳಕ್ ಬಂದಿದ್ದೆ ಅಂತ. ಏಯ್, ಡಾಕ್ಟರ್ ಆಗೋದ್ಬಿಟ್ಟು ಇಲ್ಲೇನು ಮಾಡ್ತೀನಿ ನೀನು, ಆ ಡಾಕ್ಟರ್ ಆಗು, ಆಕ್ಟಿಂಗ್ ಬೇಡ ಅಂದ್ರಂತೆ. ಇವರ ಮಾತು ಕೇಳೋಕೆ ಸಾಧ್ಯ ಇದೆಯಾ, ಬಡತನಲ್ಲ, ಒಂದು ಎರಡು ವರ್ಷ ಬದುಕಬೇಕು ಹೇಗಿದ್ರು, ಹಾಳಾಗೋಗಿ ಮೆಡಿಕಲ್ ಅಂದ್ಕೊಂಡಿದ್ರು. ಆಗ ಅದೇ ಭವನಾನಿ ಮೃಚ್ಛಕಟಿಕ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ರು. ಅದ್ರ ಶಕಾರನ ಪಾತ್ರ ಮಾಡೋದಕ್ಕೆ ಟಿ ಪಿ ಕೈಲಾಸಂ ಬಂದಿದ್ರಂತೆ. ಇವ್ರು ಕೂಡಿಸ್ಬಿಟ್ಟು ಒಳಗೆ ಹೋದ್ರು, ಶೂಟಿಂಗ್ ಹೋಗ್ತೀನಿ ಆ ಸೆಟ್ಟಿಂಗ್ ಅಂತ ಹೋದ್ರು. ಆ ಸೀನ್ ಶೂಟಿಂಗ್ ಮುಗಿಸಿ ಬರೋ ಹೊತ್ತಿಗೆ ಆ ಪ್ರೊಡ್ಯೂಸರ್ ಭವನಾನಿ ಅವ್ರು ಹೊರಗೆ ಬಂದ್ರಂತೆ. ಬಂದು ಶಿವರಾಮ್ ಹೇಳಿದ್ರಂತೆ, ನೋಡಪ್ಪ ನೀನು ಕೊಡೋಕ್ಕಾಗಲ್ಲ, ನನ್ನ ಅಪಾಯಿಂಟ್ಮೆಂಟ್ ಆರ್ಡ್ರು ಕ್ಯಾನ್ಸಲ್ ಮಾಡಿದೆ, ನೀನು ಮೆಡಿಕಲ್ ಸ್ಟೂಡೆಂಟ್ ಅಂತ ಗೊತ್ತೇ ಇಲ್ಲಯ್ಯ ನನಗೆ, ಅಲ್ಲಯ್ಯ ಡಾಕ್ಟರ್ ಆಗುವವನು ಬಂದು ಆಕ್ಟಿಂಗ್ ಮಾಡೋಕೆ ಬರ್ತೀಯ ನೀನು, ಡಾಕ್ಟರ್ ಆಗಿ ಹೋಗು. ಅದು ಇದನ್ನು ಕೈಲಾಸಂ ಹೇಳಿದ್ದಾರೆ, ಅವನಿಗೇನಾದ್ರೂ ರೋಲ್ ಕೊಟ್ರೆ ನಾನು ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ. ಅವ್ರು ಬೇಕಪ್ಪ ನನಗೆ, ಸಿನಿಮಾ ಅರ್ಧ ಆಗಿದೆ ಅದು ಮೃಚ್ಛಕಟಿಕ, ಅವ್ರು ಬೇಕೇ ಬೇಕು ನನಗೆ, ನಿನ್ ಕೆಲಸ ಕೊಡಲ್ಲ ಹೋಗು ಅಂದ್ರು. ಭಾರಿ ಕೋಪ ಬಂದ್ಬಿಡ್ತು ಶಿವರಾಮಿಗೆ. ಛೇ, ಕೈಲಾಸ ಒಳ್ಳೆ ಸಿಕ್ಬಿಟ್ರು ಅವ್ರು, ಅವತ್ತೊಂದ್ ದಿವ್ಸ ಸಿಗದೆ ಹೋಗಿದ್ರೆ ನನ್ನ ಜೀವನನೇ ಬೇರೆ ಅನ್ಕೊಂಡ್ರು. ಕೈಲಾಸ ಮೇಕಪ್ ಎಲ್ಲ ವರ್ಷ ಹೊರಗೆ ಬಂದ್ರ, ಸಿಟ್ಟು ಬಂತೇನೋ, ಅಂತ ಕೇಳಿದ್ರು. ಇಲ್ಲ ಅನ್ನೋದು ಹೇಗೆ? ಬರ್ಬೇಕು ಸಿಟ್ಟು ಸಿಟ್ಟು ಇದಕ್ಕೆ ಹಾಕ್ಬೇಡ, ಮೆಡಿಕಲ್ ಮೇಲೆ ಹಾಕು, ಇನ್ನೆರಡು ವರ್ಷ ಇದೆಲ್ಲ ಮುಗಿಸ್ಬಿಡೋದನ್ನ, ಡಾಕ್ಟರ್ ಜೀವನ ಆಗತ್ತೆ, ಹಣಕಾಸಿಗೆ ಏನು ಕಷ್ಟ ಆದ್ರೆ ನೋಡೋಣ, ದಾರಿ ನೋಡೋಣ ಅಂತ ನಾನು ಇರ್ತೀನಿ, ಆದ್ರೆ ಓದೋದನ್ನ ಬಿಡಬೇಡ. ಆದ್ರೆ ಆ ಕ್ಷಣಕ್ಕೆ ಶಿವರಾಮಿಗೆ ಬಹಳ ಕೆಟ್ಟ ಅನ್ಸ್ಬಿಡ್ತು. ಕೈ ಬಂದಂತ ಇಪ್ಪತ್ತೈದು ರೂಪಾಯಿ, ಆಗಿನ ಕಾಲಕ್ಕೆ ಇಪ್ಪತ್ತೈದು ರೂಪಾಯಿ ಅಂದ್ರೆ ಜೀವನ ನಡಿಬೇಕು, ಪರಿವಾರ ನಡಿಬೇಕು, ಹಾಳು ಮಾಡ್ಬಿಟ್ರಲ್ಲ ಕೈಲಾಸಂ ಅಂತ. ಅಲ್ಲಿ ಅಲ್ಲಿ ಹಣಕಾಸು ಹೊಂದಿಸ್ಕೊಂಡು ಎಂ ಬಿ ಬಿ ಎಸ್ ಮುಗಿಸಿದ್ರು, ಖ್ಯಾತ ವೈದ್ಯರಾದರು, ಅತ್ಯಂತ ಜನಪ್ರಿಯರಾದರು, ಬರಹಗಾರಾದರು. ಅದಲ್ಲದೆ ನಿಮ್ಗೆ ಆ ಜನ ಗೊತ್ತಿಲ್ಲ, ಬೆಂಗಳೂರು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡೋದಕ್ಕೆ ಅವ್ರ ಕಾರಣ ಆದ್ರು. ಅಂತಹ ದೊಡ್ಡ ವ್ಯಕ್ತಿ. ಮುಂದೆ ಕೊರವಂಜಿ ಅಂತ ಒಂದು ಹಾಸ್ಯ ಪತ್ರಿಕೆ ಅಂತಂದ್ರು, ಆರ್ ಕೆ ಲಕ್ಷ್ಮಣ್ ಅಂತ ಅವ್ರಿಗೆ ಅವಕಾಶ ಕೊಟ್ಟಂತ ಪತ್ರಿಕೆ ಕೊರವಂಜಿ. ಅಂತ ದೊಡ್ಡ ಶಿವರಾಮ್ ಅವರು ಆ ಕ್ಷಣದಲ್ಲಿ ಮೆಡಿಕಲ್ ಬೇಡ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಂದಿದ್ರಲ್ಲ, ಅದು ತಿರುಗಿಸಿದವರು ಕೈಲಾಸಂ. ಆ ಕ್ಷಣಕ್ಕೆ ಕೆಟ್ಟ ಅನ್ಸಿತ್ತು ಅವ್ರಿಗೆ, ತಪ್ಪಾಯ್ತು ಅನಿಸ್ತು, ಕೈಲಾಸಂ ಸಿಗಬಾರ್ದಾಗಿತ್ತು ಅನಿಸ್ತು. ದಯವಿಟ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಮನೆಯಲ್ಲಿ ತಂದೆ ತಾಯಿ ಹಿರಿಯರು ಗುರುಗಳು ಹೇಳಿದಂಥ ಮಾತಿತ್ತು. ಆ ಕ್ಷಣ ಕಹಿ ಅನ್ಸುತ್ತೆ, ವಿಷ ಅನ್ಸುತ್ತೆ, ಆದ್ರೆ ಮುಂದೆ ಇಪ್ಪತ್ತು ವರ್ಷ ಆದ್ಮೇಲೆ ಆ ಮಾತಿನಿಂದ ನನ್ನ ಜೀವನ ಆಯ್ತು ಅಂತ ಅನ್ಸುತ್ತೆ. ಅದರಿಂದ ಹಿರಿಯರ ಮಾತುಗಳಂತ ಏನಿರ್ತದೆ ಆ ಕ್ಷಣಕ್ಕೆ ಒಳ್ಳೇದಾಗ್ಲಿಕ್ಕಿಲ್ಲ. ಮಾತ್ರೆ ಇದ್ದಂಗೆ ಸ್ವಲ್ಪ ಸ್ವಾಮಿ, ಅದು ಮಾತ್ರೆ ಮಾತ್ರ ಸಿಹಿಯಾಗಿರುತ್ತಾ, ಕಹಿ ಹಾಗೆ ಇರುತ್ತೆ, ಆಗ ತಗೋಬೇಕು, ತಗೊಂಡಾಗ ದೇಹಕ್ಕೆ ಒಳ್ಳೇದಾಗ್ತದೆ. ಹಾಗೆ ಕಹಿ ಮಾತ್ರೆಗಳು ಗುಳಿಗೆಗಳು ಅಂತ ಅನ್ಸಿದ್ರು ಕೂಡ ದೊಡ್ಡವ್ರ ಮಾತುಗಳು ಕಾಲಕ್ರಮೇಣದಲ್ಲಿ ಅದು ಪ್ರಯೋಜನಕಾರಿಯಾದದ್ದು ಅಂತ ಅನ್ಸುತ್ತೆ. ಅದರಿಂದ ಯಾವುದಾದ್ರೂ ಮಾತು ಹಿರಿಯರು ಹೇಳಿದಾಗ ಬೇಜಾರಾದಾಗ ತುಂಬಾ ಬೇಜಾರು ಮಾಡ್ಕೋಬೇಡಿ, ಬಿಡಿಯೋದಲ್ಲ, ವಿಚಾರ ಮಾಡಿ ಯಾಕೆ ಹೇಳಿರ್ಬೇಕು ಅವರು, ಯಾರಿಗೆ ಒಳ್ಳೇದಕ್ಕೆ ಹೇಳ್ತಾರೆ, ನಮ್ಮ ಒಳ್ಳೇದಕ್ಕೆ ತಾನೇ ಹೇಳೋದವರು ಅನ್ಕೊಂಡಾಗ ಜೀವನ ಬದಲಾಗುತ್ತೆ. ಅದರಿಂದ ಯಾವುದೇ ಮಾತು ಯಾವುದೇ ಉಪದೇಶ ಆ ಕ್ಷಣಕ್ಕೆ ಕಷ್ಟ ಅನ್ಸಿದ್ರು ಕೂಡ ದೀರ್ಘಕಾಲದಲ್ಲಿ ಬಹುದೊಡ್ಡ ಪ್ರಯೋಜನಕಾರಿಯಾದಂಥ ಮಾರ್ಗದರ್ಶಿ ಸೂತ್ರ ಆಗ್ತದೆ ಅನ್ನೋದನ್ನ ಮರಿಬಾರ್ದು.